ಅಪಘಾತಕ್ಕೀಡಾದ ಏರ್ ಇಂಡಿಯಾ ವಿಮಾನದ ಡೇಟಾ ರೆಕಾರ್ಡರ್ ಅನ್ನು ಶುಕ್ರವಾರ ಪತ್ತೆ ಮಾಡಲಾಗಿದೆ. ಇದು ಮೆಡಿಕಲ್ ಕಾಲೇಜು ಹಾಸ್ಟೆಲ್ ಕಟ್ಟಡದ ಮೇಲ್ಛಾವಣಿಯಲ್ಲಿ ಸಿಕ್ಕಿದೆ. ಈ ಬ್ಲಾಕ್ ಬಾಕ್ಸ್ ಪ್ರಯಾಣಿಕರು, ಸಿಬ್ಬಂದಿಗಳು ಮತ್ತು ನಾಗರಿಕರ ಪ್ರಾಣಬಲಿಗೆ ಕಾರಣವಾದ ನಿರ್ಣಾಯಕ ಅಂಶಗಳ ಮೇಲೆ ಬೆಳಕು ಚೆಲ್ಲಲಿದೆ. ಈ ನಿಟ್ಟಿನಲ್ಲಿ ವಿಮಾನ ಅಪಘಾತ ತನಿಖಾ ಬ್ಯೂರೋ ತನಿಖೆ ಆರಂಭಿಸಿದೆ. ಹಾಗಿದ್ದರೆ ಬ್ಲ್ಯಾಕ್ ಬಾಕ್ಸ್ ಎಂದರೇನು? ಅದರಲ್ಲಿ ಏನಿರುತ್ತದೆ? ವಿಮಾನದಲ್ಲಿ ಬ್ಲ್ಯಾಕ್ ಬಾಕ್ಸ್ ಎಂಬುದು ಹಾರಾಟದ ವೇಳೆ ರೆಕಾರ್ಡಿಂಗ್ ಮಾಡುವ ಎರಡು ನಿರ್ಣಾಯಕ ಸಾಧನಗಳನ್ನು ಒಳಗೊಂಡಿರುತ್ತದೆ. ಫ್ಲೈಟ್ ಡೇಟಾ ರೆಕಾರ್ಡರ್ ಅಂದರೆ ಎಫ್ ಡಿ ಆರ್ ಮತ್ತು ಕಾಕ್ಪಿಟ್ ವಾಯ್ಸ್ ರೆಕಾರ್ಡರ್ ಅಂದರೆ C V R. F D R ಎಂಬುದು ವೇಗ, ಎತ್ತರ, ಎಂಜಿನ್ ಕಾರ್ಯಕ್ಷಮತೆ ಮತ್ತು ಹಾರಾಟ ನಿಯಂತ್ರಣಗಳನ್ನು ದಾಖಲಿಸುತ್ತದೆ. ಸಿವಿಆರ್ ಪೈಲಟ್ಗಳ ನಡುವಿನ ಸಂಭಾಷಣೆಗಳು, ಅಲಾರಾಂಗಳು ಮತ್ತು ಪರಿಸರದ ಶಬ್ದಗಳನ್ನು ಒಳಗೊಂಡ ಆಡಿಯೋವನ್ನು ದಾಖಲಿಸುತ್ತದೆ. ಅಹಮದಾಬಾದ್ ಅಪಘಾತದ ತನಿಖೆಯಲ್ಲಿ ದುರಂತವು ಮೆಷಿನ್ನ ಲೋಪ, ಎಂಜಿನ್ ವೈಫಲ್ಯ, ಪಕ್ಷಿಗಳ ಡಿಕ್ಕಿ, ಬೆಂಕಿ ಅಥವಾ ಮಾನವ ದೋಷದಿಂದ ಉಂಟಾಗಿದೆಯೇ ಎಂಬುದನ್ನು ಗುರುತಿಸುವಲ್ಲಿ ಬ್ಲ್ಯಾಕ್ ಬಾಕ್ಸ್ ಪ್ರಮುಖ ಪಾತ್ರ ವಹಿಸುತ್ತದೆ.